ಹೇಗಿತ್ತು ಮ್ಯಾಚ್?
ಮ್ಯಾಚ್ ಹೇಗಿದ್ದಿಲ್ಲ, RCB ಅವರು ಚೆನ್ನಾಗಿ ಇನ್ನೂ ಒಂದು 20-30 ಹೊಡಿಬೇಕಿತ್ತು ಬ್ಯಾಟಿಂದ. ನಮ್ಮ ಕನ್ನಡಿಗರಿಂದಾನೇ RCB ಸೋಲು. ಇದು ಇಷ್ಟು ಇಷ್ಟೇ, ಇನ್ನೇನು ಮಾಡೋಕ್ಕೂ ಆಗಲ್ಲ.
ಹೌದು, ಅಷ್ಟಂತೀರಾ? Okay, thank you.
ಈ ಸಲ ಕಪ್ ನಮ್ದೇ.
Thank you. Ma'am, ಇವತ್ತು ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚ್ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ತುಂಬಾ ಖುಷಿ ಆಗಿತ್ತು. ಅಂದ್ರೆ ನಮ್ಮವ್ರು ಬ್ಯಾಟಿಂಗ್ ಮಾಡುವಾಗ ವಾವ್ ಹೇಳೋ ತರ ಇತ್ತು. ಮಿಡ್ಲ್ ಅಲ್ಲಿ ಮತ್ತೆ ವೋಸ್ಟ್ ಅಂತ ಆಡಿದ್ರು.
ಹೌದು.
ಕೊನೆಗೆ ಮತ್ತೆ ಚೆನ್ನಾಗ್ ಆಡಿದ್ರು. ಆದ್ರೆ ಬೌಲಿಂಗ್ ಮಾಡುವಾಗಂತೂ ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ನಿಮಗೆ ಖುಷಿ ಆಯ್ತು. ಹೋಗ್ತಾ ಹೋಗ್ತಾ ನಮ್ಮವ್ರಿಗೆ ಅದೇನೋ ಗೊತ್ತಿಲ್ಲ, ಮಂಕು ಕವಿದ ವಾತಾವರಣ, ಫುಲ್ ವೋಸ್ಟ್ ಆಡಿದ್ರು. ಇವತ್ತು ಮ್ಯಾಚ್ ಸೋಲಿಕ್ಕೆ ಮೇನ್ ಕಾರಣ ನಮ್ಮ ಕೊಹ್ಲಿ. ಚೆನ್ನಾಗಿ ಬ್ಯಾಟಿಂಗು ಮಾಡ್ಲಿಲ್ಲ, ಚೆನ್ನಾಗಿ ಬೌಲಿಂಗು ಮಾಡ್ಲಿಲ್ಲ. ಅವ್ರು ಇವತ್ತು ರಾಹುಲ್ನ ತೆಗ್ದಿದ್ರೆ ವಿಕೆಟ್ ಖಂಡಿತ ಮ್ಯಾಚ್ ವಿನ್ ಆಗ್ತಿತ್ತು. ತುಂಬಾ ಖುಷಿಯಲ್ಲಿ ಬಂದು ಅದೇನ್ ಗೊತ್ತಿಲ್ಲ, ನಮ್ಮವರಿಗೆ ಇಲ್ಲಿ ಆಡಿದ್ರೆ ಲಕ್ ಇಲ್ಲ, ಬೇರೆ ಕಡೆ ಆಡಿದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಬರ್ತಾರೆ.
ಹೌದು.
ಮೇ ಬಿ ನಮ್ಮ ಕೊಹ್ಲಿಗೆ ಫ್ಯಾನ್ ಫಾಲೋವರ್ ಜಾಸ್ತಿ ಇದ್ದಾರಲ್ಲ, ಹಾಗಾಗಿ ಅವ್ರಿಗೆ ಇಲ್ಲಿ ಲಕ್ ಇಲ್ಲ. ಸೊ ಅವ್ರು ಬೇರೆ ಕಡೆ ಆಡೋದೇ ಬೆಟರ್. ಇಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಅವ್ರು ಬರೋದೇ ಬೇಡ.
ಅಲ್ಲ, ಅಂದ್ರೆ ಈಗ ನೆಕ್ಸ್ಟ್ ಗ್ರೌಂಡ್ ಏನಾದ್ರು ಚೇಂಜ್ ಮಾಡ್ಬೇಕಾ ಅಂತ RCBಗೆ?
ಬೇರೆ ಕಡೆ ಬೇರೆ ಕಡೆ ವಿನ್ ಆಗ್ತಾರೆ, ಇಲ್ಲಿ ಆಗ್ತಾ ಇಲ್ಲ ಅಂತಂದ್ರೆ ಅವರಿಗೆ ಫ್ಯಾನ್ ಫಾಲೋವರ್ ಜಾಸ್ತಿ ಆಗಿರೋದ್ರಿಂದ ಅವರಿಗೆ ಆಡಕ್ ಆಗ್ತಾ ಇಲ್ಲ, ದೃಷ್ಟಿ ಆಗ್ತಿದೆ ಅವರಿಗೆ ಮೇ ಬಿ.
ಯಾಕಂದ್ರೆ ಬೆಂಗಳೂರು ಫ್ಯಾನ್ಸ್ ಮೇನ್ ಇಂಪಾರ್ಟೆಂಟ್, ಅವ್ರಿಗೆ ಡಿಸಪಾಯಿಂಟ್ ಮಾಡ್ತಾರೆ.
ಅದಕ್ಕೆ ಅವ್ರು ಗೆಲ್ತಿಲ್ಲ. ಆಕ್ಚುಲಿ ನಮ್ಮನ್ನ ಇಲ್ಲೇ ಗೆಲ್ಸ್ಬೇಕಲ್ವಾ, ನಮ್ಮನ್ನ ಖುಷಿ ಪಡಿಸ್ಬೇಕಲ್ಲ.
ಹೌದು.
ಆದ್ರೆ ಕೊಹ್ಲಿ ಇಲ್ಲಿ ತುಂಬಾ ವೋಸ್ಟ್ ಆಗಿದ್ದಾರೆ. ಇವತ್ತು ಸೋಲಿಕ್ಕೆ ಮೇನ್ ರೀಸನ್ ಕೊಹ್ಲಿ, ಕೊಹ್ಲಿ, ಕೊಹ್ಲಿ.
ಅವ್ರು ಹೇಳ್ತೀರಾ?
ಹೌದು, ರಾಹುಲ್ ಕ್ಯಾಚ್ ಬಿಟ್ಟಿದ್ರೇನೆ ಇವತ್ತು ರಾಹುಲ್ ಗೆದ್ದಿದ್ದು.
ಹೌದು.
ಇಲ್ಲ ಅಂತಂದ್ರೆ ರಾಹುಲ್ ಹೋಗಿದ್ರೆ ಇವತ್ತು ಪಕ್ಕಾ ವಿನ್ ಆಗ್ತಿದ್ರು. ಅದನ್ನ ತುಂಬಾ ಡಿಸಪಾಯಿಂಟ್ ಆದ್ರೆ. ಆದ್ರೂ RCB RCBನ ಖುಷಿ ಇದೆ. ಬಟ್ ಇಲ್ಲಿ ಎರಡು ಮ್ಯಾಚ್ ಸೋತ್ರಲ್ಲ, ಅದೊಂದು ಸಿಕ್ಕಾಪಟ್ಟೆ ಬೇಜಾರಿದೆ.
Thank you.
Thank you.
Sir, match ತುಂಬಾ ಚೆನ್ನಾಗಿತ್ತು Sir.
Okay.
RCB ಸೋತಿದ್ದೆ ನಮ್ಗೆ ಬೇಜಾರಿಲ್ಲ ಸರ್. ಬಟ್ ಕನ್ನಡದ ಹುಡುಗ ನಮ್ಮ ಮನೆ ಮಗ ಗೆಲ್ಸಿರೋದಕ್ಕೆ ತುಂಬಾ ಖುಷಿ ಆಗ್ತದೆ.
ಹಾ.
ಇಂಥವ್ರೆಲ್ಲ RCB ತಗೋಬೇಕು ಸರ್. ತುಂಬಾ ಜನ ಕರ್ನಾಟಕದವ್ರ ತಗೊಂಡ್ರೆ ನೋಡಿ ಬೆನಿಫಿಟ್ ಇದೆ. ಸೊ RCB ಸೋತಿ ನಮ್ ದಯವಿಟ್ಟು ಏನ್ ಬೇಜಾರಿಲ್ಲ ಸರ್. ಬಟ್ ಕರ್ನಾಟಕದ ಹುಡುಗ ಗೆದ್ದ ಖುಷಿ ಇದೆ. ಜೈ KL Rahul, ಜೈ RCB.
ಹೇಳು.
ಏನಿಲ್ಲ, ಈ ಸತಿ ಕಪ್ ನಮ್ದೇ.
ಹಾ.
ಇವತ್ತು ಸೋತಿ
ಬನ್ನಿ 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 ಒಂದ್ ನಿಮಿಷ.
ಇವತ್ತು ಸೋತಿದ್ದು ಇಷ್ಟ ಆಗಿಲ್ಲ, ಬಟ್ KL ರಾಹುಲ್ ಚೆನ್ನಾಗಿ.
Thank you. No, ಹೇಳಿ ಬ್ರೋ, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಬ್ರೋ, ನಾವ್ ಹೇಳೋದೊಂದೇ, ನಾವು ಅಂತ ನಮ್ಮದವ್ರು ಯಾವತ್ತೇ ಆಗ್ಲಿ ನಮ್ಮೋರ್ ನಮ್ಕೆ ಚೂರಿ ಹಾಕೋದು ಪಕ್ಕ.
ಹಾ. ಓಕೆ.
ಮಹಾಭಾರತದ ಯುದ್ಧದಾಗ ಕರ್ಣಂಕ ನಮ್ಮೋರು ಅಂತ ಗೊತ್ತಿರ್ಲಿದ್ ಗಂಟ ಪಾಂಡವರು ಕರ್ಣನ ಯುದ್ಧದಾಗ ಮಾತ್ರ ಸಖತ್ತಾಗಿ ಯುದ್ಧ ಮಾಡ್ದ.
ಹೌದು.
ಯಾವಾಗ ಪಾಂಡವರು ನಮ್ಮೋರು ಅಂತ ಗೊತ್ತಾಯ್ತು ಅವಾಗ ಕರ್ಣನ್ ಸೋತಿದ್ದು. ಹಂಗೆ ನಾವು ಯಾವತ್ತೇ ಆಗ್ಲಿ ಆಚೆಗಡೆ ಹೋದ್ಮೇಲೆ ನಮ್ಮ ಹುಡುಗನೇ ಆಗ್ಲಿ ಅವನು ಯುದ್ಧಕ್ಕೆ ಇಳಿದ್ಮೇಲೆ ನಮ್ಮೋರ್ ನಮ್ಮೋರ್ ಅಲ್ಲ, ಇಲ್ಲಿದ್ದಾಗ ನಮ್ಮೋರ್ ಅಷ್ಟೇ.
ಹೌದು.
ಇವತ್ ನಮ್ಮೋರೇ ನಮ್ ಬೆನ್ನಕ್ ಚೂರಿ ಹೊಡೆದಿದ್ದು ಅಷ್ಟೇ. ನಾನು ಇಷ್ಟ ಹೇಳಕ್ ಬರ್ತೀನಿ
ಯಾವ ಸಾಂಗ್ ನೆನಪಾಗುತ್ತೆ ಇವತ್ತಿನ ಮ್ಯಾಚ್ ಸೋಲಿದ್ದು ನೋಡಿದ್ರೆ?
ಬ್ರೋ. ಯಾವ್ದಿಲ್ಲ ಬ್ರೋ,
RCB ಸೋತಿದ್ದು ಬೇಜಾರಾಯ್ತು, KL ಹೊಡೆದಿದ್ದು ಖುಷಿ ಆಯ್ತು.
ಇಲ್ಲ ಬ್ರೋ,
ಹಾ. ಹೇಳಿ ಹೇಳಿ
ಅದೇ ಬ್ರೋ
ಹೇಳಿ ಬ್ರೋ, ಯಾವ ಸಾಂಗ್ ನೆನಪಾಗುತ್ತೆ ಇವತ್ತಿನ ಮ್ಯಾಚ್?
ಬ್ರೋ ಬ್ರೋ ಹೇಳ್ತೀನಿ, ಅದೇನೋ ಮರಳಿ ಪ್ರಯತ್ನ ಮಾಡು ಅನ್ನೋದಕ್ಕೇನೋ ಆಯ್ತದಲ್ಲ.
ಏನ್ ಹೇಳ್ತಾರೆ ಬ್ರೋ? ಹೇಳಿ ಬ್ರೋ, ನೀವ್ ಹೇಳಿ ಬ್ರೋ.
ನಂಗೆ ಇಷ್ಟ ಆಯ್ತು. KL Rahul ಆಡಿದ್ದಕ್ಕೆ ತುಂಬಾ ಸಂತೋಷ ಆಯ್ತು.
ಅಷ್ಟೇನಾ? Thank you.
ಇಲ್ಲ ಬ್ರೋ, ನಮ್ಮೋರು ನಮ್ ಚೂರಿ ಹೊಡೆದಿದ್ದೆ ನಂಗೆ ಬೇಜಾರಾಗ್ತಾ ಇರೋದು ಬ್ರೋ. ನಮ್ಮೋರು ನಮ್ಮನ್ನ ಯಾವತ್ತೂ ನಂಬಾರ್ದು.
It was a great experience and I'd like to go once again.
Okay, first आपका कौन सा team favourite?
DC.
DC. Why you like DC but wearing RCB jersey?
Because I thought RCB will win. That's what I'm wearing.
Okay, आज हार गया RCB.
हाँ.
क्या कैसा था मैच?
अच्छा था.
अच्छा था। मतलब अभी नेक्स्ट मैच क्या चेंज करने का RCB में जीतने का?
Normal.
Normal batting, bowling.
KL ರಾಹುಲ್ದು catch drop ಆಗಿರೋದೇ match ಅಲ್ಲಿಂದಾನೇ change ಆಗಿರೋದು.
ಓಕೆ.
ವೆಂಕಟೇಶ್ ಅಯ್ಯರ್ಗೆ ಅಷ್ಟೊಂದು ಬಿಡ್ ಮಾಡೋದ್ ಬದಲು KL Rahul ಸ್ವಲ್ಪ ಬಿಡ್ ಮಾಡಿದಿದ್ರೆ ಅವ್ನ್ ಇವಾಗ ನಮ್ ಟೀಮಿಗೆ ಇರ್ಬೋದಿತ್ತಾ? ಆ ವೆಂಕಟೇಶ್ ಅಯ್ಯರ್ಗೆ 23 ಕೋಟಿ ಕೊಟ್ಟಿದ್ರು, ರಾಹುಲ್ಗೆ 14 ಕೋಟಿಗೆ ಸ್ಟಾಪ್ ಮಾಡಿದ್ರು.
ಓಕೆ.
ಏನೋ ಈ ಸಲ ಕಪ್ ನಿಮ್ದಾ?
ನಮ್ದಲ್ಲ.
ಓಕೆ, ನೀವು ಚೆನ್ನೈ ಅವರಾ?
ಚೆನ್ನೈ.
ಬನ್ನಿ, ಒಂದ್ ನಿಮಿಷ ಬನ್ನಿ. ಇವತ್ತು ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ? ಹೇಗೆ?
ಚೆನ್ನಾಗಿತ್ತು ಮ್ಯಾಚ್.
ಚೆನ್ನಾಗಿತ್ತು.
ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ಬಂದಿದೀವಿ, ನೋಡ್ಕೊಂಡು ಹೋಗ್ತೀವಿ ಅಷ್ಟೇ.
ಈಗ ಇದು ಎರಡನೇ ಮ್ಯಾಚ್ ಸೋಲು ಬೆಂಗಳೂರಲ್ಲಿ.
ಪರವಾಗಿಲ್ಲ.
ಡಿಸಪಾಯಿಂಟ್ ಆಗ್ತಿದೆ ಅಂತ ಹೇಗೆ?
ಇಲ್ಲ, ಪರವಾಗಿಲ್ಲ. ಎಷ್ಟ್ ಸಲ ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ.
ಪರವಾಗಿಲ್ಲ ಅಂತೀರಾ?
ಆಲ್ವೇಸ್ 18 ಸೀಸನ್ ಸಪೋರ್ಟ್ ಮಾಡಿದೀರಿ, ನೀವು ಒಂದ್ ಮ್ಯಾಚ್ ಸಪೋರ್ಟ್ ಮಾಡಲ್ವಾ?
Okay, thank you.
ಇವ್ರು ಗೊತ್ತಾ ಯಾರಂತ?
ಬ್ರೋ ಹೇಳಿ ಬ್ರೋ, ಹೇಗಿತ್ತು ಇವತ್ತು ಮ್ಯಾಚ್?
ಇವತ್ತು ಮ್ಯಾಚ್ ಸಿಂಗಲ್ ಹ್ಯಾಂಡೆಡ್ KL ಅವ್ರು ಗೆಲ್ಸಿದ್ದಾರೆ. ಆಕ್ಷನ್ ಅಲ್ಲಿ ಜಸ್ಟ್ 14 ಕ್ರೋರ್ಸ್. ಇವ್ರು ಎತ್ಕೊಂಬೋದಾಗಿತ್ತು, ಎತ್ಕೊಂಡಿಲ್ಲ. ಅರೆ ಅವ್ರು ನೋಡ್ಸೋನು ಇವತ್ತು ಯಾರು ಅಂತ.
ಓಕೆ.
ಅಷ್ಟೇ. ಬಿಲೀವ್ ಇನ್ KL ಅಷ್ಟೇ.
ಹೇಳಿ.
ದಯವಿಟ್ಟು ಹೇಳಕ್ ಹೋಗ್ಬಿಡಿ, ತುಂಬಾ ಬೇಜಾರಾಗ್ತಿದೆ.
ಯಾಕೆ?
ನಮ್ ಪಿಚ್ಚಿಗೆ ಬಂದಿ ಅವರೇ ಹೊಡಿತಾ ಇಲ್ಲ, ಬೇರೆಯವ್ರು ಬಂದ್ ಕಂಡವ್ರು ಬಂದ್ ಹೊಡ್ಕೊಂಡು ಹೋಗ್ತಾವ್ರೆ. ತುಂಬಾ ಬೇಜಾರಾಗ್ತಿದೆ RCB ಬಗ್ಗೆ.
ಅಲ್ಲ.
Thank you.
ಏನ್ ಡಿಸಪಾಯಿಂಟ್ಮೆಂಟ್ ಅಷ್ಟೇ.
ಅಲ್ಲ, ಯಾಕೆ ಈ ತರ ಡಿಸಪಾಯಿಂಟ್ ಆಗ್ತಿದೆ ಅಂತ?
ಇಲ್ಲ, ಆಗುತ್ತೆ ಸರ್. ಅದು ನಮ್ KL Rahul ನಮ್ಮವರೇ ಹೊಡೆದಿದ್ದು, ಏನ್ ಪರವಾಗಿಲ್ಲ.
ಲಾಸ್ಟ್ ಮ್ಯಾಚ್ ಕೂಡ ಬೆಂಗಳೂರಲ್ಲಿ ಇದೇ ತರ ಆಯ್ತು, ಇವಾಗ ಇದೇ ತರ ಅಂದ್ರೆ ಹೆಂಗೆ ಇಷ್ಟು?
ಏನಲ್ಲ, ಹೋಮ್ ಗ್ರೌಂಡ್ ಹೊಡೆದಿಲ್ಲ ಅಂದ್ರೆ ಬೇರೆ ಕಡೆ ಹೊಡಿತಾರಲ್ಲ ಯಾವಾಗಲೂ
ಅಲ್ಲ, ಇದು ಫಸ್ಟ್ ಟೈಮ್ ಬಂದಿದ್ದ ಅಥವಾ ಹೇಗೆ?
ಇಲ್ಲ ಸರ್, ಆಗುತ್ತೆ ಸರ್ ಮ್ಯಾಚಸ್ ಅಂದ್ರೆ.
Okay, thank you.
ಆಗ್ಲೇ.
Thank you. No, ಹೇಳಿ, ಹೇಗಿತ್ತು ಮ್ಯಾಚ್?
ಮ್ಯಾಚ್ ತುಂಬಾ ಚೆನ್ನಾಗಿತ್ತು. ನಮ್ KL Rahul ಆಡಿದಾನೆ. RCB ಸೋತ್ರು ನಮ್ KL Rahul ಚೆನ್ನಾಗಿ ಸ್ಟ್ರೈಕ್ ರೇಟ್ ಕೊಟ್ಟಿದ್ದಾನೆ.
ಅಂದ್ರೆ ಮನೆ ಮಗ ಆಡಿದ್ದಾರೆ.
ಮನೆ ಮಗ ಆಡಿದಾನೆ, RCBನೇ ಅವನು.
ಓಕೆ.
RCB ಅವರು ಯಾವುದೇ ಕಾರಣಕ್ಕೂ KL Rahul ಬಿಡಂಗಿಲ್ಲ. ಅದು ಇವಾಗ ಸೂಚನೆ ಕೊಟ್ಟವ್ರು.
ಹಾಯ್, ಏನ್ ನಿನ್ನ ಹೆಸರು?
ಹೇಳು ತೃತೀಯನ್.
ಓಕೆ, ಯಾರು ಇಷ್ಟ ನಿಂಗೆ ಕ್ರಿಕೆಟ್ ಅಲ್ಲಿ? ನಿಮ್ಮ ಮಮ್ಮಿ.
ವಿರಾಟ್ ಕೊಹ್ಲಿ ಹೇಳ್ಬಿಡು, ವಿರಾಟ್ ಕೊಹ್ಲಿ ಅಂತ.
ಮ್ಯಾಮ್, ಹೇಗಿತ್ತು ಮ್ಯಾಚ್ ಇವತ್ತು?
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು, ಬಟ್ ಸೋತೋದ್ರು.
ಪರವಾಗಿಲ್ಲ ಸರ್, ನೆಕ್ಸ್ಟ್ ಟೈಮ್ ಗೆಲ್ತೀವಿ.
Next time.
6 ಸಲ ಸೋತ್ರು RCBನೇ, 60 ಸಲ ಸೋತ್ರು RCB.
ಹೇಳ್ತೀರಾ, ಹೇಗಿತ್ತು ಮ್ಯಾಚ್?
मैच बढ़िया था, लेकिन RCB हार गई, इसका हमें थोड़ा दुख है।
ಮ್ಯಾಚ್ ಸೂಪರ್ ಆಯ್ತು ಸರ್, ಸೂಪರ್ ಆಗಿತ್ತು ಸರ್.
ಸತ್ರು RCB, ಜೈ RCB.
ಹೌದು ಸರ್.
ಅಷ್ಟೇನಾ?
ಇನ್ನು ಬೇಜಾರ್ ಮ್ಯಾಚ್ ಇದೆ, ಗೆಲ್ತಾರೆ. ಫೈನಲ್ ಹೊಡಿತಿದೆ. ಸೀಸನ್ ನಂಬರ್ 18ರಲ್ಲಿ IPL ಗೆದ್ದು ಕಪ್ಪೆತ್ತಿ ತೋರಿಸ್ತೀವಿ. ಚೆನ್ನಾಗಿ ಶಿರಚ್ಛೇದನ ಮಾಡ್ತೀವಿ ಸರ್.
ಗೆದ್ರು ಗೆದ್ರು ಸೋತ್ರು RCB, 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 RCB.
Next ground ಅಲ್ಲೇ ಗೆಲ್ಲೋದು. ನಮ್ ಗ್ರೌಂಡ್ ನಾಗ ಗೆದ್ದಿಲ್ಲ ಅಂದ್ರೆ ಬೇಜಾರೇನಿಲ್ಲ.
ನಮ್ ಗ್ರೌಂಡ್ ಅಲ್ಲಿ ಗೆಲ್ಬೇಕಲ್ವಾ?
ಆದ್ರೆ ಬೇರೆ ಗ್ರೌಂಡ್ ಅಲ್ಲಿ ಗೆಲ್ತಾರಲ್ಲ.
ಮತ್ತೆ 18ನೇ ತಾರೀಕಿಗೆ ಮರು ಪ್ರಯತ್ನ ಮಾಡುವ. ಈ ಸಲ ಕಪ್ ನಮ್ದೇ. ಜೈ RCB.
ಹೇಳಿದ್ರು.
ಹೇಳಿ bro.
ಚೆನ್ನಾಗ್ ಆಡಿದ್ರು.
ಚೆನ್ನಾಗಿತ್ತು ಅಂತೀರಾ?
ಚೆನ್ನಾಗಿತ್ತು. ಬಟ್ ಒಂದು ನೆಕ್ ಟು ನೆಕ್ ಫೈಟ್ ಕೊಡ್ಬೇಕಿತ್ತು.
ಎಲ್ಲಿ miss
ಲಿವಿಂಗ್ಸ್ಟನ್ಗೆ ಬೌಲಿಂಗ್ ಕೊಡ್ಬಾರ್ದಾಗಿತ್ತು ಅವರು. ಸುಮ್ನೆ ಅಲ್ಲಿ ಅವರು ಹೆಂಗೋ ನಿಧಾನಕ್ಕೆ ಆಡ್ತಿದ್ರು. ಒಂದ್ ಸೆಟ್ ಬ್ಯಾಟ್ಸ್ಮನ್ ಆಗಿ ಬಿಟ್ಬಿಟ್ರು KL Rahul. Livingstone over ಕೊಟ್ಬಿಟ್ರು, ಅಲ್ಲಿ ಮಿಸ್ ಮಾಡಿದ್ರು. ಪರವಾಗಿಲ್ಲ, ಒಂದ್ ಒಳ್ಳೆ ಫೈಟ್ ಕೊಟ್ಟಿದ್ರು 10 ಓವರ್ಸ್ ತನಕ. 10 ಓವರ್ಸ್ ಮೇಲೆ ಹೊಡ್ಸ್ಕೊಟ್ರು.
Thank you. Match ಎಲ್ಲಿ ಮಿಸ್ ಆಯ್ತು ಅಂತೀರಾ?
ಬೌಲಿಂಗ್ ಚೆನ್ನಾಗಿ ಮಾಡ್ಬೇಕಾಗಿತ್ತು. ಸ್ವಲ್ಪ ಬ್ಯಾಟಿಂಗ್ ಸ್ವಲ್ಪ ಲಾಪ್ಸ್ ಇತ್ತು. ಹಾಗಾಗಿ ಚೆನ್ನಾಗಿತ್ತು. ನಮ್ಮ ಅದು ಅಂದ್ರೆ ಬೇರೆ ಕಡೆ ಗೆದ್ಕೊಂಡ್ ಬರ್ತಾರೆ, ಬೇರೆ ನೆಲದಲ್ಲಿ ಹೋಗ್ಬಿಟ್ಟು ಗುದ್ದೋದು ಗೆದ್ಕೊಂಡ್ ಬರ್ತಾರೆ. ಬಟ್ ನಮ್ಮಲ್ಲಿ ನಮ್ ನೆಲದ ಗೆಲ್ಬೇಕಾಗಿತ್ತು, ಅದೊಂದು ಮಿಸ್ ಆಯ್ತು.
ಅದೇ ಏನಪ್ಪಾ ಅಂತಂದ್ರೆ ಬೆಂಗಳೂರು ಫ್ಯಾನ್ಸ್ ಗೆ ತುಂಬಾ ಡಿಸಪಾಯಿಂಟ್ ಆಗ್ತಿದೆ.
ಆಗ್ತದೆ, ಆಗ್ತದೆ.
ಬೇರೆ ಕಡೆ ಇಲ್ಲಿ ಫ್ಯಾನ್ಸ್ ಅಲ್ಲಿ ಹೋಗಿ ನೋಡ್ಬೇಕು, ಅಲ್ಲಿ ಫ್ಯಾನ್ಸ್ ಇಲ್ಲಿ ನೋಡಿದ್ರೆ ಏನಾದ್ರು ಗೆಲ್ತಾರ ಅಂತ.
ಇಲ್ಲಿ ಗೆಲ್ಬೇಕು. ಇಲ್ಲ, ನಮ್ಮಲ್ಲಿ ಗೆದ್ದೇ ಗೆಲ್ತಾರೆ. ಬಟ್ ಏನೇ ಆಗ್ಲಿ ಟೋಟಲ್ ಹೇಳ್ತೀನಿ, ಈ ಸಲ ಕಪ್ ನಮ್ದೇ.
Thank you sir.
Thank you.
Uncle ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಸೋತು ಸೋತು ಬೇಜಾರಾಗೋಗ್ಬಿಟ್ಟಿದೆ, ಆದ್ರೂ RCBಗೆ ಸಪೋರ್ಟ್ ಮಾಡ್ತೀವಿ. Thank you.
Thank you.
ಈ ಸಲ ಏನಾಗಲ್ಲ ಗುರು, ಎಲ್ಲಾ ಫ್ರಾಡ್ ಟೀಮ್ ಇದು. 10,000 ಕೊಡೋಕ್ ಇಲ್ಲಿ ಬರ್ಬೇಕು, ಆದ್ಮೇಲೆ ಎಲ್ಲ ಫ್ರಾಡ್ ಆಗತ್ತೆ.
ತಗೊಂಡಿದ್ರೆ ಚೆನ್ನಾಗಿರೋದು. KL ರಾಹುಲ್ನೇ ನಮ್ಮನ್ನ ಹೆಂಗ್ಬಿಟ್ಟು ಹೋಗ್ಬಿಟ್ಟ.
ಅಷ್ಟೇ ಅಂತೀರಾ? ಮ್ಯಾಮ್ ಹೇಳಿ, ಇವತ್ತು RCB match ಸೋತಾಯ್ತು, ಬೇಜಾರಾಯ್ತಾ ಖುಷಿ ಆಯ್ತಾ?
ಖಂಡಿತ ಬೇಜಾರಾಯ್ತು, ಖುಷಿ ಆಗೋ ವಿಷಯ ಅಲ್ವೇ ಅಲ್ಲ.
ಓಕೆ.
ಸೊ ನಾನು ಎರಡ್ ಮ್ಯಾಚ್ ಬಂದೆ, ಎರಡ್ ಮ್ಯಾಚ್ ಸೋತೋದ್ರು. ಇವರೆಲ್ಲ ಬೈತಿದಾರೆ, ನೀನ್ ಬಂದ್ರೆ ಸೋತಾಗ್ತಾರ ಅಂತ. ನೆಕ್ಸ್ಟ್ ಟೈಮ್ ಇಂದ ನಾನು ಫೀಲ್ಡ್ ಬಂದ್ ನೋಡಲ್ಲ.
Okay, thank you. Match ಬಗ್ಗೆ ಏನ್ ಹೇಳ್ತೀರಾ?
ಇದೇ KL Rahul Bengaluru team ಆಡ್ಬೇಕಾಗಿದ್ರೆ ಇದೊಂದು ಒಂದು ಮ್ಯಾಚ್ ಆಡ್ಕೊಟ್ಟಿದ್ರೆ ಸಾಕಾಗಿತ್ತು ನಮ್ಮ ಬೆಂಗಳೂರು ಪರವಾಗಿ. ಇವತ್ತಾದ್ರೆ ಡೆಲ್ಲಿ ಪರವಾಗಿ ಆಟ ಆಡ್ದವ್ರು. ಅದಕ್ಕೆಲ್ಲ ಕಾರಣ ನಮ್ಮ ಟೀಮ್ಗೆ ಸೆಲೆಕ್ಟ್ ಮಾಡ್ತಾರಲ್ಲ ಬೆಂಗಳೂರು ಟೀಮ್ಗೆ, ಅದೇ ಇದಕ್ಕೆಲ್ಲ ಕಾರಣ.
ಅದೇ ಅಂತೀರಾ?
ಅದೇ ಖಂಡಿತ.
ಮ್ಯಾಚ್ ಹೇಗಿತ್ತು?
No, Kannada I don't know.
Okay, how is match today?
It was good. It was really good.
Okay, आज हार गया मैच RCB.
हारना तो चाहिए क्योंकि मैं दिल्ली कैपिटल्स को सपोर्ट करती हूँ। <laughs> दिल्ली कैपिटल्स को दिल से तो दिल्ली कैपिटल्स हूँ मैं।
ओके।
और देखते हैं क्या ऐसा है। और बाकी I guess 5 over बाकी है अंदर, तो देखते हैं।
ओके, आपका फेवरेट कौन है दिल्ली कैपिटल में?
बोले तो बैटिंग के लिए KL Rahul, of course.
KL Rahul. KL Rahul ये साल आए ना दिल्ली में?
हाँ, पर उसने ही 100 रन्स मारे हैं। उसने ही मारे हैं। विराट कोहली ने अभी तक कुछ नहीं मारे।
Okay, thank you.
Thank you.
ಏನ್ ಹೇಳ್ತೀರಿ ಇವತ್ತಿನ ಮ್ಯಾಚ್ ಬಗ್ಗೆ?
ಮ್ಯಾಚ್ ಬಗ್ಗೆ ಏನ್ ಹೇಳೋದು, 4000 ರೂಪಾಯಿ ಕೊಟ್ಟೆ.
ಏನು ವರ್ತಿಲ್ಲ, ಆದ್ರೂ ಓಕೆ, ಸಪೋರ್ಟ್ ಅಂತೂ ಯಾವಾಗಲೂ ಇರುತ್ತೆ.
ಫಸ್ಟ್ ಟೈಮ್ ಬಂದಿದ್ದೆ ಇವತ್ತು ಹೇಗೆ?
ಏ, ಇದು ಏಳನೇ ಸರ್ತಿ ಬರ್ತಾ ಇರೋದು ನಾನು.
ಬಂದಿರೋ ಟೈಮ್ ಎಲ್ಲ ಸೋತಿದ್ದಾರೆ?
ಏ ಇಲ್ಲ ಗುರು, ಇದೆ ಫಸ್ಟ್ ಆ ಲಿವಿಂಗ್ಸ್ಟನ್ ಇಂದ ಸೋಲ್ತಾ ಇರೋದು, ಲಿವಿಂಗ್ಸ್ಟನ್ ಇಂದ. ಇದು ನಿಜವಾಗ್ಲೂ ಯಾವ್ದಾದ್ರು ಚಾನೆಲ್ ಸುಮ್ಮನೆ ಮಾಡ್ತಿದ್ರು.
Amith Adda, Amith Adda channel.
ಹಾ, okay.
Thank you. ಏನಿದೆ ತಲೆ ಮೇಲೆ shirt ಎಲ್ಲ ಹಾಕೊಂಡ್ ಬಂದಿದ್ದೀರಾ?
ಪಾಸ್ ತಗೊಂಡು ಓಡಾಡ್ ಬಂದ್ವಿ. ಆದ್ರೆ it's absolutely batting failure Guru. Bowling ಚೆನ್ನಾಗಿ ಮಾಡಿದ್ರು ನೋಡಿ. ಇವ್ನು ನೋಡಿ, ಇವ್ನು ಎಷ್ಟು ಫುಲ್ ಡಲ್ ಆಗ್ಬಿಟ್ಟವನೆ.
ಹಾಯ್.
ಏನು ಇದಾಗಿಲ್ಲ. ಅವ್ನ ವುಡ್ ನೋಡಿ, 22 ರನ್ ಹೊಡ್ಸ್ಕೊಂಡ ಲಾಸ್ಟ್ ಓವರ್ ಅಲ್ಲಿ. ಏನು ಬ್ಯಾಟಿಂಗ್ ಫೇಲ್ಯೂರ್, ಯಾರು ಆಡಿಲ್ಲ.
ಅಲ್ಲ, ಅಲ್ಲ, ಬೇರೆ ಕಡೆ ಹೋಗ್ಬಿಟ್ಟು ವಿನ್ ಆಗ್ತಿದ್ದಾರೆ, ಬೆಂಗಳೂರಿಗೆ ಬಂದ್ಬಿಟ್ಟು ಇದು ಎರಡನೇ ಮ್ಯಾಚ್ ಸೋಲ್ತಿದ್ದಾರೆ, ಏನ್ ಹೇಳ್ತೀರಾ?
ಅವ್ನು ನೋಡಿ, 18 ಬಾಲ್ಗೆ. ಇಲ್ಲಿ ಯಾರೋ ನಿಂಬೆ ಹಣ್ಣು ಇಟ್ಟಿದ್ದಾರೆ ಅನ್ಸುತ್ತೆ.
ಅದಕ್ಕೆ.
ಹಾ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ RCB ಗೆಲ್ಬಾರ್ದು ಅಂತ. ಅದನ್ನ ತೆಗೆದ್ರೆ ಸರಿ ಹೋಗುತ್ತೆ.
ತೆಗೆದ್ರೆ ಸರಿ.
ನನ್ ಪ್ರಕಾರ. ಇಲ್ಲ, ದೃಷ್ಟಿ ತೆಗಿಬೇಕು.
ನಿಂಬೆ ತೆಗ್ಸಕ ಯಾರನ್ನ ಕರ್ಕೊಂಡ್ ಬರ್ಬೇಕು ಅನ್ಕೊಂಡಿದ್ದೀರಾ?
<laughs> ಗುರುಜಿನ್ ಕರ್ಕೊಂಡ್ ಬರ್ಬೇಕು. ಅದಿರ್ಲಿ, ಸೋಲು ಗೆಲುವು ಮಾಮೂಲಿ ಇದ್ದಿದ್ದೆ. ಆದ್ರೆ ಬ್ಯಾಟಿಂಗ್ ಫೇಲ್ಯೂರ್. ಅವ್ನು ನೋಡಿ, 18 ಲಾಸ್ಟ್ ಅಲ್ಲಿ ಬಂದವನು ಟಿಮ್ ಡೇವಿಡ್ ಹೆಂಗ್ ಹೊಡೆದ, 18 ಬಾಲ್ಗೆ ಸೂಪರ್ ಆಗಿ ಆಟ ಆಡಿದ. ಆ ತರ ಫಸ್ಟ್ ಏನಿದೆ, ಅವರು ಈ ತರ 10 ಓವರ್ ನಿಂತ್ಕೋಬೇಕು. ನಾ ಫಸ್ಟ್ ಬಂದವರು ಒಂದು ನಾಲ್ಕೈದು ಜನ 10 ಓವರ್ ನಿಂತ್ಕೊಂಡು ಹೊಡೆದ್ರೆ ಸೂಪರ್ ಆಗಿ ಗೆಲ್ತಾರೆ.
ಗೆಲ್ತಾರೆ.
ಬಟ್ ಇಲ್ಲೇನೋ ಸ್ವಲ್ಪ ದೋಷ ಇದೆ ಅನ್ಸ್ತಾ ಇದೆ. ನೋಡೋಣ, ನೆಕ್ಸ್ಟ್ ಮ್ಯಾಚ್ ನೋಡೋಣ.
ಹೇಗಿತ್ತು ಮ್ಯಾಚ್?
ಮ್ಯಾಚ್ ಸಖತ್ತಾಗಿದೆ, ಯಾವಾಗಲೂ ಎಂಜಾಯ್ ಮಾಡ್ತೀವಿ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ RCB ಗೆರ್ಲಿ, ಬೇರೆ ಟೀಮ್ ಗೆರ್ಲಿ, ನಾವಂತೂ ವೋಟ್ ಯಾವತ್ತಿದ್ರು RCBಗೆನೆ. We always vote for RCB players. ನಮ್ದು ಹಿಟ್ಟಾಗ್ಲಿ, ವಿನ್ ಆಗ್ಲಿ, ಗೆದ್ದಾಗ್ಲಿ, ಏನಾರ ಆಗ್ಲಿ, ನಾವು RCB fans.
ಅಲ್ಲ, RCB ಸೋತ್ರೆ ಹೇಟರ್ಸ್ ಗಳಿಗೆ ಖುಷಿ ಆಗುತ್ತಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಾ?
ಖುಷಿ ಪಡ್ಲಿ ಬಿಡಿ, ಹೇಟರ್ಸ್ ಇರೋದಕ್ಕೆ ಖುಷಿ ಪಡಕ್ಕೆ, ನಾವಿರೋದೇ ಖುಷಿ ಕೊಡಕ್ಕೆ. ಏನ್ ಮಾಡಕ್ಕಾಗತ್ತೆ?
RCB.
ಅವರು ಖುಷಿ ಪಡ್ಬೇಕು, ನಾವು ಖುಷಿ ಪಡ್ಬೇಕು.
ಲೈಕ್ ಈಗ ಏನಂದ್ರೆ RCB ಅಂದ್ರೆ ಇಡೀ ವರ್ಲ್ಡ್ ಹೇಳುತ್ತೆ, ಬೆಸ್ಟ್ ಒಂದು ಟೀಮ್ ಅಂದ್ರೆ RCB ಅಂತ.
RCB team ಅಲ್ಲ, RCB fans best.
Fans.
RCB ಅಲ್ಲ, RCB fans ಯಾವತ್ತು best. RCB are best. ಯಾವತ್ತೂ ಅಷ್ಟೇ, RCB ಗೆಲ್ಲಿ ಸೋಲ್ಲಿ, ನಾವು RCB ಫ್ಯಾನ್ಸೇ.
Thank you. ನೀವೇನ್ ಹೇಳ್ತೀರಾ sir?
Sir, loyal fans, royal fans sir. ಎಷ್ಟ್ ಸರಿ ಸೋತ್ರ RCBನೇ ಸರ್. ಏನ್ ಎರಡ್ ಮ್ಯಾಚ್ ಸೋತ್ರು ಪ್ಲೇ ಆಫ್ ಹೋಗ್ತಾರೆ, ಕಪ್ ಹೊಡಿತಾರೆ, ತಲೆ ಕೆಡ್ಸ್ಕೊಂಬೇಡಿ.
Thank you. ನೀವು ಸರ್?
ನಾವು ಅಷ್ಟೇ ಸರ್, ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗ್ ಆಡಿದ್ರು. ಆಮೇಲೆ ಸ್ವಲ್ಪ ಹೋಗ್ತಾ ಹೋಗ್ತಾ ಜಾಸ್ ಹೇಜಲ್ವುಡ್ ಅವರು ರನ್ಸ್ ಕೊಡ್ತಾ ಕೊಡ್ತಾ ಅದು ಏನಾಯ್ತು ಗೊತ್ತಿಲ್ಲ, ಗೇಮ್ ಟರ್ನ್ ಆಗ್ಬಿಡ್ತು. KL Rahul ಅವ್ರು ನಮ್ ಕಡೆ ಆಡಲ್ಲ ಅನ್ಕೊಂಡಿದ್ವಿ, ಬಟ್ ಏನ್ ಮಾಡೋಣ, ಅವ್ರು ಅವ್ರ ಟೀಮು, ಅವ್ರು ಆಡ್ಬಿಟ್ರು. ನೋಡೋಣ.
ಈ ಸರಿ ಕಪ್ ನಮ್ದೇನಾ ಹೇಗೆ?
100% ಕಪ್ ನಮ್ದೇನೆ. ಎರಡು ಮ್ಯಾಚ್ ಸೋತ್ರೇನೆ ಆಮೇಲೆ ಜೋಶ್ ಬರೋದು ಅವ್ರಿಗೆ.
Thank you.
ಎರಡು ಮ್ಯಾಚ್ ಸೋಲ್ಲೇಬೇಕು ಅವರು.
ಅಲ್ಲ, 50 ಸರಿ ಆದ್ರೂ ಕಪ್ ಅಂತೂ ನಮ್ದಲ್ಲ, ಬಟ್ RCB ಮಾತ್ರ ನಮ್ದೇ. ಬೆಂಗಳೂರು ಬೆಂಗಳೂರೇ, ರಾಯಲ್ ಫ್ಯಾಮಿಲಿ. ಬಟ್ ರಾಯಲ್ ಆಗಿದ್ರು ಆಟ ಅಂತ ಆಡ್ತಾರೆ ಅಷ್ಟೇ, ಬಟ್ ಕಪ್ ಅಂತೂ ಗೆಲ್ಲಲ್ಲ. ಫ್ಯಾನ್ಸ್ ಅಂತೂ 100% RCB win win ಅಂತ ಒದ್ದಾಡ್ತಾ ಇದೀವಿ. ಬಟ್ ಇದು ನೋಡ್ದೆ ಆದ್ರೂ ಪ್ಲೇಯರ್ಸ್ ಒಂಚೂರು ಗಮನ ಇಟ್ಕೊಂಡು ಕ್ಲೀನ್ ಆಗಿ ಆಡಿ, ನಮ್ಮ ಆಸೆ ನಿರಾಸೆ ಮಾಡ್ಬೇಡ್ರಿ ರೀ. ಆಸೆ ನಿರಾಸೆ ಮಾಡಿದ್ರ ಒಂದ್ಸರಿ ಆದ್ರೂ
ಇದು ಫಸ್ಟ್ ಟೈಮ್ ಬಂದಿದ್ದ ಗ್ರೌಂಡಿಗೆ ಹೇಗೆ?
ಆಯಾ, ಅವ್ರ ಎದುರು ಬಿದ್ದಾಗ ಬರ್ತಾನೆ ಇದೀವಿ, ಒಂದೇ ಒಂದ್ ಮ್ಯಾಚ್ ಬಿಟ್ಟಿಲ್ಲ.
ಅಲ್ಲ, ನೀವು ಬಂದಿರೋ ಮ್ಯಾಚ್
ಬಂದಿರೋ ಮ್ಯಾಚ್ ಎಲ್ಲಾ ಸೋತಿರವೆ, ಎಲ್ಲಾ ಸೋತಿರವೆ. ಏನ್ ನನ್ನ ನೋಡಿ ಸೋಲ್ತಾವ್ರೋ ಇಲ್ಲ ಅವರೇ ಸೋಲ್ತಾವ್ರ ಒಂದು ಗೊತ್ತಾತಲ್ಲ ಗುರ. ನೆಕ್ಸ್ಟ್ ಮ್ಯಾಚ್ ನಮ್ ಬರಲ್ಲ, ಅವ್ರು ಗೆಲ್ತಾರೆ ನೋಡ್ಬೇಕು.
ಬ್ರೋ, ನೀವೇನ್ ಹೇಳ್ತೀರಾ?
ಸರ್ ಏನ್ ಸರ್ 3000 ರೂಪಾಯಿ ಟಿಕೆಟ್ 8000 ಕೊಟ್ಟು ಬಂದಿದ್ದೀರಿ RCB fan ಮೇಲೆ. ಒನ್ ಟೈಮ್ ವಿನ್ ಆಗಲ್ಲ ಅಂದ್ರೆ ಯಜಮಾನ್ರು ಬಂದಿದ್ದ ದಿವಸ ಒಂದಿನ ವಿನ್ ಆಗಿಲ್ಲ. ನಾನ್ ಬಂದು ವಿನ್ ಆಗಿತ್ತು, ಫಸ್ಟ್ ಟೈಮ್ ಸೋತಿರೋದು. ಬಟ್ ಫ್ಯಾನ್ಸ್ ಇರುತ್ತೆ, ಚೆನ್ನಾಗಿ ಆಡ್ಬೇಕು ಇನ್ನ.
Thank you.
ಗೆದ್ರು ಸೋತ್ರು ಹೇಳೋದೊಂದೇ, ಅಂಕಲ್ ಮಕ್ಕಳಿಗೆ ಕಪ್ ಹೊಡಿಯೋದ್ ನಾವೇ.
ನಾವೇ ಅಂತೀರಾ?
ಹಾ.
ಅಲ್ಲ, ಏನಿದು ಬೆಂಗಳೂರು ಬಂದೇ ಸೋಲ್ತಾರಲ್ಲ, ಯಾಕೆ ಅಂತ?
ಅದು ಯಾಕಂದ್ರೆ ಅದು main toss issue.
Okay.
Toss ಗೆದ್ದಿದ್ರೆ match ಗೆಲ್ತಾ ಇದ್ವಿ.
ಅಂದ್ರೆ ಟಾಸ್ ಗೆದ್ರೆ ಮ್ಯಾಚ್ ಗೆಲ್ತೀವಿ ಅಂತ ಕಾನ್ಫಿಡೆಂಟ್ ಅಥವಾ ಹೇಗೆ RCBಗೆ?
ಅದೇನಂದ್ರೆ ಫಸ್ಟ್ ಆಫ್ ಆಲ್ ಅದು ಟಾಸ್ ಗೆದ್ರೆ ಚೇಸಿಂಗ್, ಬೆಂಗಳೂರು ಪಿಚ್ ಹೆಂಗಂದ್ರೆ ಫಸ್ಟ್ ಚೇಸಿಂಗ್ ಅಲ್ಲಿ ಚೇಸ್ ಫಸ್ಟ್ ಬ್ಯಾಟಿಂಗ್ ಆಡ್ಬಿಟ್ಟು ಚೇಸ್ ಮಾಡ್ಬಿಟ್ಟು ಅದು ಹೊಡಿಬೋದು. ಬಟ್ ಏನಂದ್ರೆ RCB ಅವರು ಅಭಿಮಾನಿಗಳು ಬೇಜಾರಾಗುತ್ತೆ, ಏನು
18 ವರ್ಷನೇ ಕಾಯ್ದೀವಂತೆ, ಇನ್ನೂ ಒಂದ್ ಎರಡು ಎಷ್ಟೋ ಮ್ಯಾಚ್ ಇದೆ, ಇನ್ನೂ ಕಾಯಲ್ವಾ? 18 ವರ್ಷದಿಂದ ಕಾಯ್ದು ಇದೊಂದ್ ವರ್ಷ ಹೋದ್ರು ಏನಾಗಲ್ಲ. ನಾವು RCB ಅಭಿಮಾನಿಗಳು ಅಂದ್ರೆ ತಗ್ಗಲ್ಲ, ಎದಕ್ಕೂ ಬಗ್ಗಲ್ಲ.
ಓಕೆ, ಒನ್ ವರ್ಡ್ RCB ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
RCB ಬಗ್ಗೆ ಹೇಳಕ್ಕೆ ಒನ್ ವರ್ಡ್ ಅಲ್ಲಿ ಸಾಕಾಗಲ್ಲ, ಪದಗಳೇ ಇಲ್ಲ. ಏನ್ ಹೇಳೋಣ, RCB ವರ್ಣಿಸಕ್ ಆಗಲ್ಲ, ಒಂದ್ ಪದದಲ್ಲಿ ಇದು ಮಾಡಕ್ಕೆ ಆಗಲ್ಲ.
Thank you. ಹೇಳು, ಯಾರಿಷ್ಟ ನಿನ್ಗೆ?
ನಮ್ ವಿರಾಟ್ ಕೊಹ್ಲಿ ಇಷ್ಟ ಸರ್. ಸರ್ ನಮ್ಗೆ ಯಾವತ್ತು ನಾವು ಫಸ್ಟ್ ಟೈಮ್ ಸರ್ ಹೋಗ್ತಾ ಇರೋದು ಸರ್. ಒಂದ್ಸಲಿನೂ ಇದ್ ಮಾಡಲ್ವಾ ಸರ್ ನಮ್ಗೆ? ಸರ್ ಹೇಳಿ ಸರ್, ಫಸ್ಟ್ ಟೈಮು ಸ್ವಲ್ಪ ಸರ್, ಸ್ವಲ್ಪ ಸಪೋರ್ಟ್ ಮಾಡಿ ಸರ್. ಏನ್ ಸರ್ ಇದು, ಬರೀ ಟಿಕೆಟ್ ಇರ್ದವ್ರ್ಗ ಕೊಡೋದು ನಮ್ಗೆ ಸರ್? ನಾವು ಚಿಕ್ಕ ಮಕ್ಳು, ಸಣ್ಣ ಮಕ್ಳಿಗೆ ನೀವು ಕೊಡೋದಿಲ್ಲ, ಏನ್ ಮಾಡೋಣ? ನೀವು ದೊಡ್ಡವರು, ನಾವು ಚಿಕ್ಕವರು.
ಓಕೆ, ನಿನ್ನ ಫೇವ್ರೇಟ್ ಯಾರು?
ನಮ್ ಫೇವ್ರೇಟ್ ವಿರಾಟ್ ಸರ್.
ವಿರಾಟ್.
ನಮ್ ಏನ್ ಮಾಡೋಣ ಸರ್, ಬಿಡಲ್ಲ ಏನಿಲ್ಲ.
ಅಲ್ಲ, ಯಾಕೆ ವಿರಾಟ್ ಕೊಹ್ಲಿ ನಿಮ್ಗೆ ಫೇವ್ರೇಟ್?
ಯಾಕಂದ್ರೆ ಅವ್ರದ್ದು ರನ್ಸು, ಅವ್ರದ್ದು ಕವರ್ ಡ್ರೈವ್ ಎಲ್ಲ, ಅವರು ತುಂಬಾ ಸೈಕಾಗ್ ಆಡ್ತಾರೆ. ಅದಕ್ಕೆ ಸರ್ ಸ್ವಲ್ಪ ಬಿಡಕ್ಕೆ ಫಸ್ಟ್ ಇನ್ನಿಂಗ್ಸ್ ನಮ್ ಎಲ್ಲಾ ಜಾಗ ಕೇಳ್ವಿ, ಯಾವತ್ತೂ ಬಿಟ್ಟಿಲ್ಲ ಸರ್. ಎಲ್ಲಾ ಗೇಟ್
ಎಲ್ಲಾ ಗೇಟ್ ಅನ್ನು ಕೇಳಿದೀವಿ, ಒಬ್ರು ಬಿಟ್ಟಿಲ್ಲ. ಈ ಗೇಟ್ ಲಾಸ್ಟ್ ಬಂದ್ವಿ, ಇವ್ರು ಬಿಡ್ತಿಲ್ಲ.
ಇವ್ರು ಬಿಡ್ತಾ ಇಲ್ಲ. ಏನ್ ಮಾಡೋಣ, ಏನ್ ಮಾಡೋಣ ಈಗ ಹೇಳಿ ನೀವೇ. ಬೇಕೇ ಬೇಕು, ನ್ಯಾಯ ಬೇಕು.
ಅಮ್ಮ, ಇವತ್ತಿನ ಮ್ಯಾಚು ಹೇಗಿತ್ತು? ಸೋತೋದ್ರು ಏನಂತೀರಾ?
ಸೋತ್ರು ಗೆದ್ರು RCB ನಮ್ಮವ್ರೆ.
ಓಕೆ.
ಹೌದು, ಯಾವತ್ತೂ ಬಿಟ್ಕೊಡಲ್ಲ. ಆದ್ರೆ ಇನ್ನೂ ಸ್ವಲ್ಪ ಆಡ್ಬೇಕಿತ್ತು, ಕೊಹ್ಲಿ ಆಡ್ಬೇಕಿತ್ತು, ಪಟಿದಾರ್ ಅವ್ರು ಆಡ್ಬೇಕಿತ್ತು. ತುಂಬಾ ವಿಕೆಟ್ಸ್ ಬಿದ್ದೋದು ಸ್ಟಾರ್ಟಿಂಗ್ ಅಲ್ಲಿ. ಸ್ವಲ್ಪ ಸ್ಕೋರ್ ಮಾಡಿದ್ರೆ ಅಟ್ಲೀಸ್ಟ್ ಒಂದ್ 200 ರೀಚ್ ಮಾಡಿದ್ರೆ ಇವತ್ತು ಅವರು ಇದಾಗ್ತಾ ಇರ್ಲಿಲ್ಲ. ಸ್ವಲ್ಪ ಬೇಜಾರು, ಆದ್ರೂ ನಮ್ಮ RCB ನಾವು ಬಿಟ್ಕೊಡೋದಕ್ಕೆ
ಅಲ್ಲ, ಅದೇ ಯಾಕೆ ಬೆಂಗಳೂರು ಬಂದಾಗ ಯಾಕೆ ಸೋಲ್ತಾರಂತ?
ಹೋಮ್ ಗ್ರೌಂಡ್ ಅಲ್ವಾ, ಅಷ್ಟ್ ಪ್ರೆಷರ್ ಇರುತ್ತೆ. ಸೊ ಅವ್ರಿಗೂ ಅಷ್ಟೇ ಇದಿರುತ್ತಲ್ಲ, ಭಯ ಇರುತ್ತೆ.
ಹೌದು.
ಸೊ ಅದಾಗಿ ಆತರ ಆಡ್ತಾ ಇದ್ದಾರೆ.
ಓಕೆ, ಪರವಾಗಿಲ್ಲ ಅಂತೀರಾ?
ಬಟ್ ಈ ಸರಿ
ಏನೇ ಆಗ್ಲಿ, ಗೆಲ್ಲಿ ಸೋಲಿ, ಅವ್ರು ನಮ್ಮವರೇ, ನಾವ್ ಯಾವತ್ತೂ ಬಿಟ್ಕೊಡೋದಿಲ್ಲ. ಆದ್ರೂ ಹೋಮ್ ಗ್ರೌಂಡ್ ಅಲ್ಲಿ ಯಾವತ್ತಾನ ಗೆದ್ದಬೇಕಾಗಿತ್ತು.
ಹೌದು.
ಸೊ ಬೇಜಾರ್, ನಿಜವಾಗ್ಲೂ really ಬೇಜಾರ್.
Thank you.
RCB.
RCB.
ಸೋಲು ಗೆಲ್ಲಿ ನಮ್ದೇ RCB.
ನಮ್ದೇ.
ಯಾಕೆ ಹೋಗಿದ್ದೀನಿ ಅಂದ್ರೆ ಮಳೆ ಬರ್ತಿದೆ, ಹೋಗ್ತಿದ್ದೀನಿ ಅಷ್ಟೇ. ಲೇಟ್ ಆಗುತ್ತೆ ಅಂತ ಮಗು ಇದೆ ಮನೆಯಲ್ಲಿ. ಇಲ್ಲಾಂದ್ರೆ ದೇವರಣೆ ಫುಲ್ ಮ್ಯಾಚ್ ನೋಡಿ ಸೋತ್ರು ಗೆದ್ರು RCB.
ಅಷ್ಟೇ ಅಂತೀರಾ? Okay.
Love you guys.
Haters ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ಗೆ ತಿಕ್ಕ ಉರ್ಕೊಳ್ಳಿ, ನಮ್ಗೇನು ತಿಕ್ಕ ಉರ್ಕೊಳ್ಳಿ ಬಿಡಿ. ಸೋಲ್ತೀವ ಗೆಲ್ತೀವ, ಯಾವತ್ತಿದ್ರು RCBನೇ. I love forever RCB.
Super, thank you.